ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಮೊದಲಿಗೆ ಎಲ್ರಿಗೂ ಶುಭ ಶುಕ್ರವಾರ, ಆಷಾಢದ ಕೊನೆ ಶುಕ್ರವಾರ. ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ಕೇಳ್ಕೊಳ್ತೀನಿ. ಬೆಳಿಗ್ಗೆ ಎದ್ದಾಗ ಮೂರು ಗಂಟೆ ಆಗಿತ್ತು ಟೈಮು. ಸರಿ, ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನಕ್ಕೆ ಹೋಗ್ಬಿಟ್ಟು ಬಂದೆ. ನಾಲ್ಕು ಹತ್ತಾಯಿತು ಟೈಮು. ಹೊರಗಡೆ ವಿಪರೀತ ಮಳೆ ಬರ್ತಾಯಿತ್ತು. ಬೆಳಿಗ್ಗೆ ಎದ್ದಾಗ ತುಂಬಾ ಮಳೆ ಇತ್ತು. ಈಗ ಮಳೆ ನಿಂತಿದೆ, ತುಂಬಾ ಚಳಿ ಆಗ್ತಾಯಿದೆ. ಚಳಿನಲ್ಲಿ ಮೂರು ಗಂಟೆಲಿ ಎದ್ದಿದ್ದೀನಿ. ಸರಿ, ಈಗ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ನಿನ್ನೆ ರಾತ್ರಿನೇ ದೇವ್ರ ಫೋಟೋ ಎಲ್ಲ ಒರೆಸಿಟ್ಟಿದ್ದೆ ಒಂದು ಸಾರಿ. ಈಗ ಮತ್ತೆ ಗಂಧ ಅರಿಶಿನ ಕುಂಕುಮ ಎಲ್ಲ ಇಡೋದಕ್ಕೆ ಮುಂಚೆ ಇನ್ನೊಂದು ಸಾರಿ ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಗಂಧ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ದೇವ್ರ ಪಾತ್ರೆಗಳೆಲ್ಲ ನೆನ್ನೆನೇ ತೊಳೆದಿಟ್ಟಿದ್ದೆ, ತೊಳೆದು ಒರೆಸಿ ತೆಗೆದಿಟ್ಟಿದ್ದೆ. ಇವತ್ತು ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೆನ್ನೆನೇ ಮಾಡಿದ್ರೆ ಬೆಳಿಗ್ಗೆ ಬೇಗ ಪೂಜೆ ಆಗುತ್ತೆ, ಆದರೆ ನಾನು ನೆನ್ನೆ ಮಾಡಲಿಲ್ಲ, ಇವತ್ತೇ ಮಾಡಿದೆ. ಕೆಲವೊಂದು ಟೈಮು ನೆನ್ನೆನೇ ಮಾಡಿಟ್ಕೊಂಡಿರ್ತೀನಿ, ಇವತ್ತೆಲ್ಲ ಮಾಡ್ಕೋತಾ ಇದ್ದೀನಿ. ಮಾರ್ಕೆಟಿಗೆ ಈ ಸಾರಿ ಹೋಗಲಿಲ್ಲ ನಾನು, ನೆನ್ನೆ ಹೋಗೋಕ್ಕಾಗಲಿಲ್ಲ ನನಗೆ. ಲಾಸ್ಟ್ ಟೈಮ್ ನಾನು ಹೋದಾಗ ಹೂ ತೊಗೊಂಡು ಬಂದಿದ್ದೆ, ಸ್ವಲ್ಪ ಜಾಸ್ತಿನೇ ತಂದಿದ್ದೆ. ಗಣಗ್ಲು ಹೂವು ಎಲ್ಲ ಇತ್ತು, ಅದೇ ಹೂವನ್ನೇ ಕಟ್ಟಿದೆ ನೆನ್ನೆ ರಾತ್ರಿ ಕುತ್ಕೊಂಡು. ಹಾಗೆ ಸ್ವಲ್ಪ ಬಿಡಿ ಹೂವು ತುಳಸಿನೆಲ್ಲ ಇಲ್ಲೇ ಮನೆ ಹತ್ರನೇ ತೊಗೊಂಡೆ. ಕಳಶಕ್ಕೆ ತೆಂಗಿನಕಾಯಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ವಿಳೆದೆಲೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಲಂಕಾರ. ನಾನು ತೆಂಗಿನಕಾಯಿನಲ್ಲಿ ಪೇಪರಲ್ಲಿ ಮಾಡ್ಕೋತಾ ಇದ್ದೀನಿ. ಚಿನ್ನಿಕಾಯಲ್ಲಿ ಒಂದಷ್ಟು ಕಟ್ಟಿಂಗ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಸ್ವಲ್ಪ ಥರ ಥರ ಡಿಸೈನ್ಸ್ ಇರೋವಂಥದ್ದೆಲ್ಲ ಕಟ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೆ. ಒಂದೊಂದು ವಾರಕ್ಕೆ ಒಂದೊಂದು ಡಿಸೈನ್ ಇಟ್ಕೊಂಡು ಮಾಡ್ಕೋತಾ ಇದ್ದೀನಿ. ಹೂವು ತುಳಸಿ ಎಲ್ಲ ಇಡ್ತಾಯಿದ್ದೀನಿ. ಕೊನೆ ಶುಕ್ರವಾರ ಪೂಜೆ ಚೆನ್ನಾಗಿ ಮಾಡಬೇಕು ಇವತ್ತು ಅಂಥೇಳಿ. ಸುಮಾರು ಟೈಮ್ ಹಿಡಿಯುತ್ತೆ ಇವತ್ತು ಪೂಜೆನಲ್ಲಿ, ಒಂದೆರಡು ಅವರ್ ಅಂತೂ ಬೇಕಿವತ್ತು. ಪ್ರತಿದಿನ ಅಷ್ಟೇ ಬೇಕಾಗುತ್ತೆ, ಇವತ್ತೊಂದು ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ದೇವ್ರ ಫೋಟೋಗೆಲ್ಲ ಹೂ ಇಟ್ಟಿದ್ದಾಯಿತು. ದೇವ್ರ ಮನೆಗೆ ರಂಗೋಲಿ ಇಡಬೇಕಿನ್ನ. ದೇವ್ರ ಮನೆ ಹೊಸಲು ತೊಳೆದು ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ಶುಕ್ರವಾರ ಬಂತು ಅಂದ್ರೇ ಹಬ್ಬದ ಕಳೆ ಬಂದ್ಬಿಡುತ್ತೆ ಮನೆಗೆ. ಇನ್ನಂತೂ ಶ್ರಾವಣ ಮಾಸ ಶುರು ಆಗ್ತಿದೆ, ಹಬ್ಬಗಳು ಸಾಲು ಸಾಲು ಹಬ್ಬಗಳೇ. ಇನ್ನು ಇನ್ನು ಭೀಮನ ಅಮಾವಾಸ್ಯೆ ಬರ್ತಿದೆ, ನಾಗರ ಪಂಚಮಿ, ಎಲ್ಲ ಹಬ್ಬಗಳೇ. ಪ್ರತಿದಿನ ಹಬ್ಬದ ಕಳೆ ಇರುತ್ತೆ ಮನೆಗಳಲ್ಲಿ. ಸೋಮವಾರ ಕೆಲವರು ಹದಿನಾರು ಸೋಮವಾರದ ವ್ರತಗಳನ್ನ ಮಾಡ್ತಾರೆ, ಆಷಾಢ ಮಾಸದಿಂದ ಶುರು ಮಾಡ್ತಾರೆ. ಇನ್ನು ಕೆಲವರು ಶ್ರಾವಣ ಮಾಸದಿಂದ ಕೂಡ ಶುರು ಮಾಡ್ತಾರೆ. ಹನ್ನೊಂದು ಸೋಮವಾರ, ಐದು ಸೋಮವಾರ, ಹದಿನಾರು ಸೋಮವಾರ, ಈ ರೀತಿ ಹದಿನಾರು ಸೋಮವಾರದ ವ್ರತಗಳು, ಹಾಗೆ ಮಂಗಳಗೌರಿ ವ್ರತಗಳು, ಸುಮಾರು ಹಬ್ಬಗಳೇ. ಇನ್ನು ಮನೆಗಳಲ್ಲಂತೂ ಪೂಜೆಗಳು ವ್ರತಗಳು ತುಂಬಾ ನಡೆಯುತ್ತೆ. ತುಂಬ ಆಷಾಢ ಮಾಸಕ್ಕಿಂತ ಶ್ರಾವಣ ಮಾಸ ಇನ್ನೂ ತುಂಬಾ ಶ್ರೇಷ್ಠ ಕೂಡ.
ಹೊಸಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಈಗ ದೇವ್ರ ಪೂಜೆ ಮಾಡ್ಕೋಬೇಕು. ರಂಗೋಲಿ ಇವತ್ತು ನಾನು ಪ್ಲೇಟಲ್ಲಿ ಇಟ್ಬಿಡ್ತಾ ಇದ್ದೀನಿ. ಈ ಪ್ಲೇಟ್ ಇರೋದ್ರಿಂದ ತುಂಬಾ ಸುಲಭ, ಒಳ್ಳೊಳ್ಳೆ ರಂಗೋಲಿಗಳನ್ನ ಬಿಡಿಸ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ಕೂಡ. ನನಗಂತೂ ಈ ಪ್ಲೇಟ್ಸ್ ರಂಗೋಲಿ ತುಂಬಾ ಟೈಮ್ನ ಕೂಡ ಸೇವ್ ಮಾಡಿಕೊಡುತ್ತೆ. ಹೊಸ್ಲಿಗೆ ಪೂಜೆ ಮಾಡಿಕೊಂಡು ಇವತ್ತು ಸಗಣಿ ಸಿಗಲಿಲ್ಲ ನನಗೆ, ಗಂಜಲ ಅಷ್ಟೇ ಸಿಕ್ತು. ಗಂಜಲನೆಲ್ಲ ಪ್ರೋಕ್ಷಿಸಿದೆ. ಸಗಣಿಗೆ ತುಂಬ ಟ್ರೈ ಮಾಡಿದೆ, ಇವತ್ತೇ ಸಗಣಿ ಸಿಗಲಿಲ್ಲ. ಸರಿ ಅಂಥೇಳಿ ಇನ್ನೇನು ಮಾಡೋಕ್ಕಾಗತ್ತೆ ಅಂಥೇಳಿ ಗಂಜಲ ಹಾಕಿ ಮನೆಯೆಲ್ಲ ಒರೆಸ್ದೆ ಇವತ್ತು. ಪೂರ್ತಿ ವಿಡಿಯೋಗಳನ್ನ ನಾನು ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂಥೇಳಿ ಜಸ್ಟ್ ಪೂಜೆ ವಿಡಿಯೋನಷ್ಟೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹೋಳಿಡ್ತಾ ಇದ್ದೀನಿ, ಒಂದಕ್ಕೆ ಅರಿಶಿನ ಒಂದು ಕುಂಕುಮ ಹಚ್ಚಿಟ್ಟಿದ್ದೀನಿ. ದೃಷ್ಟಿ ನಿವಾರಣೆಗೆ ಮನೆಗೆ ದೃಷ್ಟಿ ಆಗದೆ ಇರಲಿ ಅಂಥೇಳಿ ನಿಂಬೆಹಣ್ಣು ಹೋಳಿಡೋದು. ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ರಂಗೋಲಿ ಎಲ್ಲ ಇಟ್ಟಿದ್ದಾಯ್ತು. ಈಗ ಈಗ ದೇವ್ರಿಗೆ ಪೂಜೆಗೆ ಬಂದು ಕುತ್ಕೊಂಡಿದ್ದೀನಿ. ಐದು ಮುಕ್ಕಾಲು ಆಯ್ತಾ ಬಂತು ಟೈಮ್. ಈಗ ಈಗ ಅಮ್ಮನಿಗೆ ಅಭಿಷೇಕ ಮಾಡ್ತಾಯಿದ್ದೀನಿ. ಲಕ್ಷ್ಮಿ ಅಷ್ಟೋತ್ತರಗಳನ್ನ ಪಠನೆ ಮಾಡಿಕೊಂಡು ಅಮ್ಮನಿಗೆ ಅಭಿಷೇಕ ಮಾಡ್ತಾಯಿದ್ದೀನಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ನೀರು, ಎಳ್ನೀರು ಎಲ್ಲದರಿಂದನೂ ಅಮ್ಮನಿಗೆ ಅಭಿಷೇಕ ಮಾಡ್ತಾಯಿದ್ದೀನಿ. ಅಭಿಷೇಕ ಮಾಡಿದ್ಮೇಲೆ ಅಮ್ಮನಿಗೆ ಅಂಥೇಳಿ ಲಕ್ಷ್ಮೀ ಪೂಜಾ ಸಾಮಗ್ರಿಗಳು ತಂದಿದ್ದೆ. ಅದನ್ನೆಲ್ಲ ನಾನಿಟ್ಟು ಇವತ್ತು ಒಂದೊಂದು ಹೆಸರಿಗೆ ಒಂದೊಂದನ್ನು ಇಟ್ಟು ಅಮ್ಮನಿಗೆ ಅಷ್ಟೋತ್ತರ ಪಠನೆ ಮಾಡಿದ್ದೀನಿ. ಇವತ್ತು ತುಪ್ಪ ಇಡ್ತಾಯಿದ್ದೀನಿ ಅಮ್ಮನಿಗೆ. ಇವತ್ತು ಅಭಿಷೇಕ ಮಾಡಿ ನಾನು ಪೂಜೆ ಮಾಡಿ ಸಮಾಧಾನ ಅನ್ನಿಸ್ತಾ ಇದೆ ನನಗೆ. ತುಂಬಾ ಖುಷಿ ಆಯಿತು. ಬೆಳಿಗ್ಗೆ ಬೇಗ ಬೇಗ ಕೊನೆ ಶುಕ್ರವಾರ ಅನ್ನೋದೊಂದು, ಮತ್ತಿವತ್ತು ಅಮ್ಮನ್ನ ಸ್ವಲ್ಪ ಚೆನ್ನಾಗಿ ಬೇಡ್ಕೊಳ್ಳೋಣ, ಕಷ್ಟಗಳೆಲ್ಲ ಪರಿಹಾರ ಮಾಡಿ ತಾಯಿ ಮಹಾಲಕ್ಷ್ಮಿ ಸ್ವಲ್ಪ ಕೃಪೆ ಮಾಡಮ್ಮ ಅಂಥೇಳಿ ಬೇಡೋಣ ಅಂಥೇಳಿ ಅಮ್ಮನ ಹತ್ರ ದೀರ್ಘದಂಡ ನಮಸ್ಕಾರ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ. ಮೊದಲಿಗೆ ನಾನಿವತ್ತು ಹಸಿರು ಬಳೆ ಇಡ್ತಾಯಿದ್ದೀನಿ. ಅಮ್ಮನಿಗೆ ಹಸಿರು ಬಳೆ ಹಾಗೂ ಕೆಂಪು ಬಳೆ ತುಂಬ ಪ್ರಿಯವಾದದ್ದು. ನೂರ ಎಂಟು ಹಸಿರು ಬಳೆ ಇರುತ್ತೆ ಅದರಲ್ಲಿ, ಅದನ್ನು ಮೊದಲಿಗೆ ಇಟ್ಟಿದ್ದೀನಿ. ಅದಾದಮೇಲೆ ಕಮಲದ ಬೀಜ ಇಟ್ಟಿದ್ದೀನಿ. ಕಮಲದ ಬೀಜ ನಾನು ಅಮ್ಮನ ಹೆಸರನ್ನ ಅಷ್ಟೋತ್ತರ ಮಾಡ್ತೀನಲ್ಲ, ಆಗ ಕೂಡ ನಾನು ಕಮಲದ ಬೀಜ ಒಂದೊಂದನ್ನೇ ಹೇಳ್ಕೊಂಡು ಒಂದೊಂದು ಹೆಸರಿಗೆ ನಾನು ಕೈಯಲ್ಲೇ ಇಟ್ಕೊಂಡು ಅಮ್ಮನ ಹೆಸರು ಹೇಳ್ಕೊತೀನಿ. ಇವತ್ತು ಹಾರದ ರೀತಿ ಮಾಡಿ ಕಮಲದ ಬೀಜನ ಅಮ್ಮನಿಗೆ ಇಟ್ಟಿದ್ದೀನಿ. ಹಾಗೆ ಲಕ್ಷ್ಮೀ ಕವಡೆ, ಒಂದೊಂದೇ ಲಕ್ಷ್ಮೀ ಕವಡೆಗಳು ಹಾಕ್ಕೊಂಡು ಅಮ್ಮನ ಹೆಸರು ಹೇಳ್ಕೊಂಡು ಓಂ ಪ್ರಕೃತಿಯ ನಮಃ ವಿಕೃತಿಯ ನಮಃ ಅಂತ ಹೇಳ್ಕೊಂಡು ಪಠನೆ ಮಾಡ್ಕೊಂಡು ಬರ್ತಿದ್ದೀನಿ. ಹಾಗೆ ಮೋತಿ ಚಕ್ರ ಇತ್ತು, ಮೋತಿ ಚಕ್ರ, ಶ್ರೀ, ಆಮೇಲೆ ಗೋಮತಿ ಚಕ್ರ, ಅರ್ಶಿನದ ಕೊಂಬು, ಗುಲ್ಗಂಜಿ, ಹಾಗೆ ಅಡಿಕೆ ಇದನ್ನೆಲ್ಲ ಇಟ್ಟು, ಹಾಗೆ ಹಿತ್ತಾಳೆ ಕಾಯಿನ್ಸ್ ಇಟ್ಟಿದ್ದೆ ನಾನು. ಇದನ್ನೆಲ್ಲ ಅಮ್ಮನಿಗಿವತ್ತು ಅಮ್ಮನ ಹೆಸರನ್ನ ಹೇಳ್ಕೊಂಡು ಅರ್ಚನೆ ಮಾಡ್ಕೊತಾ ಇದ್ದೀನಿ. ಇವತ್ತಂತೂ ಪೂಜೆ ತುಂಬ ತುಂಬ ಚೆನ್ನಾಗಾಯಿತು. ಮನಸ್ಸಿಗಂತೂ ನನಗೆ ತುಂಬಾ ನೆಮ್ಮದಿ ಅನ್ನಿಸ್ತು. ನಾನು ಇವಾಗ ಒಂದು ಹದಿನೈದು ದಿವಸದ ಹಿಂದೆಯೇ ನಾನು ಗೋಧಿನ ನೆನೆಸಿಟ್ಟಿದ್ದೆ, ಈ ಥರ ಅಮ್ಮನಿಗೆ ಅಲಂಕಾರ ಮಾಡಬೇಕು ಅಂಥೇಳಿ, ಪೂರ್ತಿ ಭತ್ತದ ತೆನೆಯಿಂದ ಮಾಡೋಣ ಅಂಥೇಳಿ ಗೋಧಿ ನೆನೆಸಿಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಹಸ್ರು ಹಸ್ರಾಗಿ ಕಾಣಿಸ್ತಾ ಇದೆ. ತುಂಬಾ ಖುಷಿ ಆಯಿತು. ದಿನ ಬಿಟ್ಟು ದಿನ ನೀರು ಹಾಕ್ಕೊಂಡು ನೋಡ್ಕೊಂಡು ಬಂದೆ, ತುಂಬ ಮುತುವರ್ಜಿ ವಹಿಸ್ಕೊಂಡು ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿ ಬಂದಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಈ ರೀತಿನಲ್ಲಿ ನೀವು ಅಲಂಕಾರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ಇವತ್ತು ಅಮ್ಮನಿಗಿಟ್ಟು ಈ ರೀತಿ ಇವತ್ತು ನಾನು ಅಮ್ಮನಿಗೆ ಅಲಂಕಾರ ಮಾಡಿದ್ದೀನಿ ನೋಡಿ. ಹೇಗೆ ಕಾಣಿಸ್ತಿದೆ ಅಮ್ಮ, ಹೇಗೆ ಕಾಣ್ತಾ ಇದ್ದಾರೆ ಅಂಥೇಳಿ ಕಮೆಂಟಲ್ಲಿ ತಿಳಿಸಿ. ನನಗಂತೂ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು ಹತ್ತಿರದಿಂದ. ಇವತ್ತು ಪೂಜೆ ನನಗಂತೂ ತುಂಬ ತುಂಬ ಸಮಾಧಾನ ಅನ್ನಿಸ್ತು. ಪೂಜೆ ಮುಗಿಯೋದ್ರೊಳಗಡೆ ಏಳು ಕಾಲು ಆಗೋಯ್ತು. ಟೈಮ್ ತುಂಬಾ ಹಿಡೀತು ನನಗಿವತ್ತು. ಸೊ ಪೂಜೆ ನಿರಾಳವಾಗಾಯಿತು. ಅಮ್ಮನಿಗಿವತ್ತು ಪ್ರಸಾದಕ್ಕೆ ನಾನು ಕೇಸರಿ ಬಾತ್ ಮಾಡಿದೆ. ಅಮ್ಮಂಗೆ ತುಂಬ ಪ್ರಿಯವಾದದ್ದು ಅಂಥೇಳಿ. ಸರಿ ಇವತ್ತು ಪಾಯಸ ಬೇಡ, ರೆಗ್ಯುಲರಾಗಿ ಪಾಯಸನೇ ಜಾಸ್ತಿ ಮಾಡೋದ್ರಿಂದ ಇವತ್ತು ಕೇಸರಿ ಬಾತ್ ಕೂಡ ಅಷ್ಟೇ ಬೇಗ ಆಗತ್ತಲ್ಲ, ಅದಕ್ಕೆ ಸರಿ ಇವತ್ತು ಕೇಸರಿ ಬಾತ್ ಮಾಡೋಣ ಅನ್ನಿಸ್ತು. ಕೇಸರಿ ಬಾತ್ ಮಾಡಿಟ್ಟೆ ನೈವೇದ್ಯಕ್ಕೆ. ಅಮ್ಮನ ಕೇಸರಿ ಬಾತ್ ಮಾಡಿದೆ. ಪೂಜೆ ಎಲ್ಲ ಆಯಿತು. ಈಗ ನೋಡಿ ದೇವರ ಅಲಂಕಾರ ಹೇಗಿದೆ, ಇವತ್ತು ಪೂಜೆ ಹೇಗೆ ಮಾಡಿದ್ದೀನಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವೆಲ್ಲ ಯಾವ ರೀತಿ ಪೂಜೆ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ನಾನು ಜ್ಯೋತಿರ್ಭೀಮೇಶ್ವರ ವ್ರತನ ಯಾವ ರೀತಿ ಮಾಡೋದು ಅಂಥೇಳಿ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಪ್ಪದಿರ ಎಲ್ಲರೂ ವಿಡಿಯೋ ನೋಡಿ. ಜ್ಯೋತಿರ್ಭೀಮೇಶ್ವರ Vratha ಮಾಡೋದು ತುಂಬಾ ಒಳ್ಳೆಯದು. ಸಾಂಬ್ರಾಣಿ ಧೂಪ ಹಾಕ್ತಾ ಇದ್ದೀನಿ. ಸಾಂಬ್ರಾಣಿ ಧೂಪ ಹಾಕಿದ್ರೆ ಪೂಜೆ ಸಂಪೂರ್ಣ ಅಂಥೇಳಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.